ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇನ್ನೇನು ಗೌರಿ ಮತ್ತು ಗಣೇಶನ ಹಬ್ಬ ಬರ್ತಾ ಇದೆ, ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈ ಹಬ್ಬದ ಬಗ್ಗೆ ನನಗೆಷ್ಟು ಮಾಹಿತಿ ಗೊತ್ತಿದೆಯೋ ಅಷ್ಟು ಮಾಹಿತಿಯನ್ನು ನಾನು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಗಣೇಶನ ಹಬ್ಬವನ್ನು ಯಾವ ರೀತಿಯಾಗಿ ಮಾಡಬೇಕು, ಗಣೇಶನ ಪೂಜೆಯನ್ನು ಯಾವ ಒಂದು ಶುಭ ಸಮಯದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ವಿಸರ್ಜನೆಯನ್ನು ಯಾವಾಗ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆಗಸ್ಟ್ ಇಪ್ಪತ್ತ ಆರನೇ ತಾರೀಕು ಗೌರಿ ಹಬ್ಬ ಬಂದಿದೆ. ಆ ದಿನ ನೀವು ಗೌರಿಯ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿರ್ತೀರ. ಗೌರಿ ಪೂಜೆ ಮತ್ತು ಗಣೇಶನ ಪೂಜೆಯನ್ನು ಮಾಡಬೇಕಾದ್ರೆ ಗೌರಿ ಮಾತೆಯ ಪೂಜೆಯನ್ನು ಎತ್ತರದ ಸ್ಥಾನದಲ್ಲಿ ಮಾಡಬೇಕು. ಅಂದರೆ ಗಣೇಶನಿಗಿಂತ ಗಣೇಶನನ್ನು ಎಲ್ಲಿ ನೀವು ಕೂರಿಸ್ತೀರೋ ಅದಕ್ಕಿಂತ ಎತ್ತರದ ಜಾಗದಲ್ಲಿ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಿ ಮಾಡಿರಬೇಕು. ಗೌರಿಯ ಕೆಳಭಾಗದಲ್ಲಿ ಅದಕ್ಕಿಂತ ಸ್ವಲ್ಪ ಕೆಳಗೆ ನೀವು ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಬೇಕು. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿಯಾದ ಪದ್ಧತಿ ಇರುತ್ತದೆ. ನಿಮ್ಮ ಮನೆಯಲ್ಲಿ ಯಾವ ರೀತಿಯಾದ ಸಂಪ್ರದಾಯ ಮತ್ತು ಪದ್ಧತಿ ಇದೆಯೋ ಅದೇ ರೀತಿಯಾಗಿ ಗೌರಿ ಮತ್ತು ಗಣೇಶನ ಹಬ್ಬವನ್ನು ಮಾಡಿ. ಈ ಗಣೇಶನ ಹಬ್ಬವನ್ನು ಮಾಡೋದಕ್ಕೆ ಗಣೇಶನ ವಿಗ್ರಹವನ್ನು ತಂದು ಪೂಜೆಯನ್ನು ಮಾಡ್ತಾರೆ. ನಾನು ಈಗಾಗಲೇ ಗಣೇಶ ಮತ್ತು ಗೌರಿಯ ವಿಗ್ರಹವನ್ನು ಕೂಡ ಯಾವಾಗ ಮತ್ತು ಯಾವ ಸಮಯದಲ್ಲಿ ತಂದು ಇಟ್ಕೊಳ್ಬೇಕು, ಯಾವೆಲ್ಲ ನಿಯಮಗಳನ್ನು ಅನುಸರಿಸಿ ಮನೆಗೆ ವಿಗ್ರಹಗಳನ್ನು ಬರಮಾಡಿಕೊಳ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾರೆಲ್ಲ ವಿಡಿಯೋನ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಗಣೇಶನ ಮಣ್ಣಿನ ಮೂರ್ತಿಯನ್ನು ಸಹ ಇಟ್ಟು ಪೂಜೆಯನ್ನು ಮಾಡ್ಬೋದು, ಇಲ್ಲಾಂದರೆ ಬೆಳ್ಳಿಯ ಗಣಪತಿಯ ಮೂರ್ತಿಯನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಕೆಲವೊಬ್ಬರು ಪ್ರತಿದಿನ ಯಾವ ಮನೆಯಲ್ಲಿ ಯಾವ ಒಂದು ಗಣೇಶನ ವಿಗ್ರಹವನ್ನಿಟ್ಟು ಪೂಜೆಯನ್ನು ಮಾಡ್ತಾ ಇರ್ತಾರೋ ಆ ವಿಗ್ರಹಕ್ಕೂ ಕೂಡ ಗಣೇಶ ಹಬ್ಬದ ದಿನ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಹಸುವಿನ ಸಗಣಿಯಿಂದ ಕೂಡ ಗಣಪನನ್ನು ಮಾಡಿಟ್ಟು ಪೂಜೆಯನ್ನು ಮಾಡ್ಬೋದು. ಜೊತೆಗೆ ಅರಿಶಿನ ಅರಿಶಿನದಿಂದ ಕೂಡ ಗಣಪನನ್ನು ಮಾಡಿಟ್ಟು ಪೂಜೆಯನ್ನು ಮಾಡ್ಬೋದು. ನೀವು ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಅದೇ ರೀತಿಯಾಗಿ ನೀವು ಗಣಪನನ್ನು ಮಾಡಿಟ್ಟು ಗಣಪನನ್ನು ತಂದು ಪೂಜೆಯನ್ನು ಮಾಡ್ಬೋದು. ಇನ್ನೊಂದೇನೆಂದರೆ ಗಣಪತಿ ಹಬ್ಬದ ದಿನ ಕೆಲವರು ನಾಗರ ಕಲ್ಲಿಗೆ ಪೂಜೆಯನ್ನು ಮಾಡಿ ನಂತರ ಆ ಹುತ್ತಕ್ಕೆ ಪೂಜೆ ಮಾಡಿರ್ತಾರಲ್ಲ, ಆ ಹುತ್ತದ ಮಣ್ಣಿನಿಂದ ಗಣೇಶನನ್ನ ವಿಗ್ರಹವನ್ನು ಮಾಡಿ ಕೂಡ ಪೂಜೆಯನ್ನು ಮಾಡ್ತಾರೆ. ಸೊ ನಿಮ್ಮ ಮನೆಯ ಪದ್ಧತಿ ಹೇಗಿರುತ್ತೋ ಅದೇ ರೀತಿಯಾಗಿ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ. ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮುಂಚಿತವಾಗಿ ಗಣಪತಿ ಪೂಜೆಗೆ ಯಾವೆಲ್ಲ ವಸ್ತುಗಳು ಬೇಕು ಎಲ್ಲವನ್ನು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಅಕ್ಷತೆ ಆಗಿರ್ಬೋದು, ಹಾಗೆಯೇ ಗರಿಕೆ ಬೇಕು, ಇಪ್ಪತ್ತೊಂದು ಗರಿಕೆ, ಗೆಜ್ಜೆ ವಸ್ತ್ರ, ಹಾಗೆಯೇ ತೆಂಗಿನಕಾಯಿ, ಬಾಳೆಹಣ್ಣು, ಹಾಗೆಯೇ ಇನ್ನಿತರ ಹಣ್ಣುಗಳು, ಐದು ಅಥವಾ ಮೂರು ಥರದ ಹಣ್ಣುಗಳು ಎಲ್ಲವನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆಯೇ ಗಣೇಶ ಗಣೇಶನಿಗೆ ತುಂಬಾ ಪ್ರಿಯವಾದ ಹೂವುಗಳು ಅಂದರೆ ಕೆಂಪು ದಾಸವಾಳ. ಆದಷ್ಟು ಕೆಂಪು ಹೂಗಳಿಂದಲೇ ಗಣಪತಿಯ ಅಲಂಕಾರವನ್ನು ಮಾಡಿ. ಕಣಗಲೆ ಹೂವಾಗಿರ್ಬೋದು, ಬಿಳಿ ಎಕ್ಕದ ಹೂವು, ಕೆಂಪು ದಾಸವಾಳ, ತುಂಬೆ ಹೂವು. ತುಂಬೆ ಹೂವು ಎರಡು ಬಣ್ಣದಲ್ಲಿ ಇರುತ್ತದೆ, ಬಿಳಿ ತುಂಬೆ ಮತ್ತು ಕೆಂಪು ತುಂಬೆ. ಆದಷ್ಟು ಬಿಳಿ ಬಣ್ಣದ ತುಂಬೆ ಹೂವಿನಿಂದ ಗಣಪತಿ ಗಣಪತಿಯ ಅಲಂಕಾರವನ್ನು ಮಾಡಿ ಗಣಪತಿಗೆ ಅರ್ಪಿಸಿದರೆ ತುಂಬ ಒಳ್ಳೆಯದು. ಮೊದಲಿಗೆ ಪೂಜೆಗೆ ಏನೇನು ಬೇಕು ಎಲ್ಲವನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆಯೇ ನೈವೇದ್ಯವನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಗಣೇ ಗಣಪತಿಗೆ ಪ್ರಿಯವಾದ ನೈವೇದ್ಯಗಳು ಅಂದರೆ ಕಡುಬು, ಮೋದಕ, ಲಡ್ಡು, ಚಕ್ಕುಲಿ, ಕರ್ಜಿಕಾಯಿ, ಉದ್ದಿನ ವಡೆ, ಹಾಗೆಯೇ ಬಾಳೆಹಣ್ಣಿನ ರಸಾಯನ, ಕಡಲೆಕಾಳಿನ ಹುಸಿಲಿ, ಹೀಗೆ ಗಣಪತಿಗೆ ಇಷ್ಟವಾಗುವಂಥ ನೈವೇದ್ಯವನ್ನೇ ಹಬ್ಬದ ದಿನದಂದು ಅರ್ಪಿಸಬೇಕು.
ಗಣೇಶ ಹಬ್ಬದ ದಿನ ಮೊದಲಿಗೆ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ನಾವೆಲ್ಲ ಪೂಜೆಯಲ್ಲೂ ಕೂಡ ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಮಾಡ್ತೀವಿ. ಆದರೆ ಗಣೇಶ ಹಬ್ಬದ ದಿನದಂದು ಮೊದಲಿಗೆ ನಾಗರ ಪೂಜೆಯನ್ನು ಮಾಡಬೇಕು. ಅಂದರೆ ಹುತ್ತಕ್ಕೆ ಹಾಲನ್ನು ಎರೆದು ಪೂಜೆಯನ್ನು ಮಾಡಿ ನಂತರ ಗಣಪತಿಗೆ ಪೂಜೆಯನ್ನು ಮಾಡಬೇಕು. ನಾಗರ ಪೂಜೆಗೆ ಏನೇನು ಬೇಕೋ ಎಲ್ಲ ವಸ್ತುಗಳನ್ನು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ನೈವೇದ್ಯಕ್ಕೆ ಅಂತ ತಂಬಿಟ್ಟು, ಚಿಗಳಿ ಉಂಡೆ ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿ ಹುತ್ತದ ಹತ್ತಿರ ಹಾಲನ್ನು ಎರೆದು, ಅಂದರೆ ಹಸಿ ಹಾಲು, ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಅದನ್ನು ಹಾಲನ್ನು ತನಿ ತನಿ ಎರೆಯೋದು ಅಂತ ಹೇಳ್ತಾರಲ್ಲ, ಹುತ್ತಕ್ಕೆ ಹಾಲನ್ನು ಎರೆದು ಪೂಜೆಯನ್ನು ಮಾಡಿಕೊಂಡು ಮನೆಗೆ ಬರಬೇಕು. ಮನೆಗೆ ಬಂದ ನಂತರ ಗಣಪತಿಯ ಪೂಜೆಯನ್ನು ಮಾಡಬೇಕು. ಗಣಪತಿಯನ್ನು ಕೂರಿಸುವಂಥ ಜಾಗವನ್ನು ಮೊದಲಿಗೆ ಹಸುವಿನ ಗಂಜಲವನ್ನು ಹಾಕಿ ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ರಂಗೋಲಿಯನ್ನು ಹಾಕಿ ಒಂದು ಪೀಠ ಅಥವಾ ಒಂದು ಟೇಬಲನ್ನು ಹಾಕಿ ಅದರ ಮೇಲೆ ನೀವು ಒಂದು ಬಾಳೆ ಎಲೆ ಅಥವಾ ಒಂದು ತಟ್ಟೆಯನ್ನು ಹಾಕಿ ಅದರಲ್ಲಿ ಐದು ಇಡಿಯಷ್ಟು ಅಕ್ಕಿಯನ್ನು ಹಾಕಬೇಕು. ಹಾಗೆಯೇ ಗಣೇಶನಿಗೆ ಪ್ರಿಯವಾಗುವಂಥ ಗರಿಕೆಯನ್ನು ಕೂಡ ಅಕ್ಕಿಯ ಮೇಲೆ ಇಟ್ಟು ನಂತರ ನೀವು ತಂದಿರುವಂಥ ಗಣೇಶನ ವಿಗ್ರಹವನ್ನು ಇಡಬೇಕು. ನಿಮ್ಮ ನಿಮ್ಮ ಮನೆಯಲ್ಲಿ ಬೆಳ್ಳಿಯ ವಿಗ್ರಹ ಇದ್ದರೆ ಬೆಳ್ಳಿಯ ವಿಗ್ರಹವನ್ನು ಇಡ್ಬೋದು, ಇಲ್ಲಾಂದರೆ ಮಣ್ಣಿನ ಗಣೇ ಗಣಪತಿಯ ಮೂರ್ತಿಯನ್ನು ಸಹ ಇಡ್ಬೋದು. ಇಲ್ಲಾಂದರೆ ಹಸುವಿನ ಸಗಣಿಯಿಂದ ತಪ್ಪಿದರೆ ಅರಿಶಿನ ಅರಿಶಿನದಿಂದ ಮಾಡಿದ ಗಣಪತಿಯನ್ನು ಸಹ ಇಟ್ಟು ಪೂಜೆಯನ್ನು ಮಾಡ್ಬೋದು. ಗಣಪತಿಗೆ ಅರಿಶಿನ, ಕುಂಕುಮ, ಶ್ರೀಗಂಧ ಮತ್ತು ಚಂದನದ ತಿಲಕವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಆದಷ್ಟು ಗಣಪತಿಗೆ ಪ್ರಿಯವಾಗುವಂಥ ಹೂಗಳಿಂದ, ಕೆಂಪು ಹೂಗಳಿಂದ ಅಲಂಕಾರವನ್ನು ಮಾಡಿ ಹಣ್ಣುಗಳನ್ನು ಇಟ್ಟು ಇಡಬೇಕು. ಮೂರು ಅಥವಾ ಐದು ಥರದ ಹಣ್ಣುಗಳನ್ನು ಇಡಬೇಕು. ಹಾಗೆಯೇ ನೈವೇದ್ಯವನ್ನು ಸಹ ಇಡಬೇಕು. ಗಣಪತಿಗೆ ಪ್ರಿಯವಾಗುವಂಥ ನೈವೇದ್ಯಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ತುಪ್ಪದ ದೀಪಗಳನ್ನು ಹಚ್ಚಿ ಗಣಪತಿಯ ಪೂಜೆಯನ್ನು ಹೆಚ್ಚಾಗಿ ಗಂಡು ಮಕ್ಕಳೇ ಮಾಡಬೇಕು ಅಂತ ಹೇಳ್ತಾರೆ. ಸ್ವರ್ಣಗೌರಿಯ ಪೂಜೆಯನ್ನು ಹೆಣ್ಣು ಮಕ್ಕಳು ಮಾಡಬೇಕು. ಹಾಗೆಯೇ ಗಣಪತಿಯ ಪೂಜೆಯನ್ನು ಗಂಡು ಮಕ್ಕಳು ಮಾಡಬೇಕು. ಪೂಜೆಯನ್ನು ಮಾಡಬೇಕಾದ್ರೆ ಬರೀ ನೆಲದ ಮೇಲೆ ಕುಳಿತುಕೊಳ್ಬಾರದು. ಒಂದು ಚಾಪೆ ಅಥವಾ ಜಮಖಾನವನ್ನು ಹಾಸಿಕೊಂಡು ಅದರ ಮೇಲೆ ಕುಳಿತು ಗಣಪತಿಯ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ಗಣಪತಿಯ ಶ್ಲೋಕವನ್ನು ಹೇಳಿಕೊಂಡು ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಎಂದು ಗಣಪತಿಯ ಪ್ರಾರ್ಥನೆಯನ್ನು ಮಾಡಿ ನಂತರ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ ನಂತರ ಅರ್ಚನೆಯನ್ನು ಮಾಡಬೇಕು. ಗಣೇಶನ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕು. ಸ್ವಲ್ಪ ಗರಿಕೆ, ಸ್ವಲ್ಪ ಅಕ್ಷತೆ ಮತ್ತು ಹಾಗೆಯೇ ಸ್ವಲ್ಪ ಹೂವುಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಗಣೇಶನ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಗಣಪತಿಗೆ ಅರ್ಚನೆಯನ್ನು ಮಾಡಬೇಕು. ಅರ್ಚನೆಯೆಲ್ಲ ಮುಗಿದ ನಂತರ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ ಪೂಜೆಯೆಲ್ಲ ಆದ ನಂತರ ಗಣಪತಿಗೆ ಕೆಂಪಾರತಿಯನ್ನು ಮಾಡಬೇಕು. ಮೂರು ಜನ ಇಲ್ಲಾಂದರೆ ಒಂದು ಐದು ಜನ ಸೇರಿಕೊಂಡು ಗಣಪತಿಗೆ ಕೆಂಪಾರತಿಯನ್ನು ಮಾಡಬೇಕು. ಇದಿಷ್ಟು ನೀವು ಮಣ್ಣಿನ ಗಣಪತಿಯ ವಿಗ್ರಹವನ್ನು ತಂದಿಟ್ಟು ಪೂಜೆಯನ್ನು ಮಾಡೋದಾದರೆ ಈ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ಇನ್ನು ನೀವು ಮನೆಯಲ್ಲೇ ಬೆಳ್ಳಿಯ ಗಣಪತಿಯ ವಿಗ್ರಹ ಇದೆ, ಅದಕ್ಕೆ ಪೂಜೆಯನ್ನು ಮಾಡ್ತೀವಿ ಹಬ್ಬದ ದಿನ ಅನ್ನುವವರು ಮರೆಯದೆ ಆ ಗಣಪತಿಯ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಬೇಕು. ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ಐದು ಅಥವಾ ಒಂಬತ್ತು ವಸ್ತುವಿನಿಂದ ಅಭಿಷೇಕವನ್ನು ಮಾಡಿ ನಂತರ ನೀರಿನಿಂದ ಸ್ವಚ್ಛ ಮಾಡಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಗಣಪತಿಯನ್ನು ಯಾವಾಗ ವಿಸರ್ಜನೆ ಮಾಡಬೇಕು ಅನ್ನೋದಾದರೆ ಮೊದಲು ಸ್ವರ್ಣ ಗೌರಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿರ್ತೀವಿ. ನಂತರದ ದಿನ ಗಣಪನನ್ನು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿರ್ತೀವಿ. ಸೊ ಒಂದು ದಿನಕ್ಕೆ ವಿಸರ್ಜನೆಯನ್ನು ಮಾಡ್ಬೋದು. ಅಂದರೆ ನೀವು ಗಣಪತಿಯನ್ನು ಕೂರಿಸಿರ್ತೀರಲ್ಲ, ಆ ದಿನವೂ ಕೂಡ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಇಲ್ಲಾಂದರೆ ಮೂರು ದಿನ, ಇಲ್ಲಾಂದರೆ ಐದು ದಿನ ಹಾಗೆ ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡು ನಿಮ್ಮ ಶಕ್ತಿಗೆ ಅನುಸಾರವಾಗಿ ಇಟ್ಟುಕೊಂಡು ಮನೆಯಲ್ಲಿ ಗಣೇ ನಂತರ ಗಣಪತಿಯ ವಿಸರ್ಜನೆಯನ್ನು ಮಾಡ್ಬೋದು. ಬಟ್ ನೀವು ಎಷ್ಟು ದಿನಗಳ ಕಾಲ ಇಟ್ಕೊಂಡಿರ್ತೀರೋ ಅಷ್ಟು ದಿನಗಳ ಕಾಲ ಹೊಸದಾಗಿ ನೈವೇದ್ಯವನ್ನು ಅರ್ಪಿಸಿ ಪ್ರತಿದಿನವೂ ಕೂಡ ಪೂಜೆಯನ್ನು ಮಾಡಬೇಕು. ನಂತರ ನೀವು ವಿಸರ್ಜನೆಯನ್ನು ಮಾಡಬೇಕು. ನೀವು ಚಿಕ್ಕದಾದ ಗಣಪತಿಯ ಮೂರ್ತಿಯನ್ನು ಇಟ್ಕೊಂಡಿದ್ರೆ, ಮಣ್ಣಿನ ಮೂರ್ತಿಯನ್ನು ಇಟ್ಕೊಂಡಿದ್ರೆ ಅದನ್ನು ನೀವು ಮನೆಯಲ್ಲೇ ಸಹ ಒಂದು ಬಕೆಟಲ್ಲಿ ನೀರನ್ನು ಹಾಕಿ ಆ ಗಣಪನನ್ನು ಮುಳುಗಿಸಿ ವಿಸರ್ಜನೆಯನ್ನು ಮಾಡಿ, ಗಣಪತಿ ಕರಗಿದ ನಂತರ ಆ ನೀರನ್ನು ಯಾವುದಾದ್ರೂ ಗಿಡದ ಬುಡದಲ್ಲಿ ಹಾಕಿ. ಇನ್ನು ಗೌರಿ ವಿಗ್ರಹವನ್ನು ಸಹ ಅದೇ ರೀತಿಯಾಗಿ ಮಾಡಿ. ಇಲ್ಲ ನೀವು ಅರಿಶಿಣದಿಂದ ಗಣಪತಿಯನ್ನು ಮಾಡಿಟ್ಕೊಂಡಿದ್ದೀರಾ ಅಂದರೆ ಅದನ್ನು ಕೂಡ ಮಣ್ಣಿನ ನೀರಿನಲ್ಲಿ ಮುಳುಗಿಸಿ ಆ ನೀರನ್ನು ನೀವು ತುಳಸಿ ಗಿಡದ ಬುಡದಲ್ಲಿ ಹಾಕಬೇಕು. ಈ ರೀತಿಯಾಗಿ ವಿಸರ್ಜನೆಯನ್ನು ಮಾಡಬೇಕು. ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಎಷ್ಟು ದಿನ ಬೇಕಾದರೂ ಕೂಡ ಗಣಪತಿನ ಗಣಪನನ್ನು ಮನೆಯಲ್ಲಿ ಇಟ್ಕೊಂಡಿರ್ಬೋದು. ಇಲ್ಲ ನೀವು ಗಣಪತಿಯನ್ನು ಕೂರಿಸಿದ ದಿನದಂದೇ ಕೂಡ ರಾತ್ರಿ ಸಮಯದಲ್ಲೂ ಕೂಡ ವಿಸರ್ಜನೆಯನ್ನು ಮಾಡ್ಬೋದು. ಇನ್ನು ಗಣಪತಿ ಪೂಜೆಗೆ ಶುಭ ಸಮಯವನ್ನು ಈಗ ತಿಳಿಸ್ತಾ ಇದ್ದೀನಿ. ಚತುರ್ಥಿಯ ತಿಥಿ ಇರಬೇಕಾದ್ರೆ ಗಣಪನ ಪೂಜೆಯನ್ನು ಮಾಡಬೇಕು. ಗಣೇಶ ಹಬ್ಬ ಬರೋದು ಕೂಡ ಆಗ್ಲೇ ಆಗಸ್ಟ್ ಇಪ್ಪತ್ತಾರು ಮಂಗಳವಾರ ಗೌರಿ ಹಬ್ಬವನ್ನು ಮಾಡಿರ್ತೀವಿ. ನಮಗೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರ ಗಣೇಶನ ಹಬ್ಬ ಬರುವಂಥದ್ದು. ಚತುರ್ಥಿಯ ತಿಥಿಯು ಪ್ರಾರಂಭವಾಗುವುದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೊ ಮಧ್ಯಾಹ್ನ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೇ ಚತುರ್ಥಿ ತಿಥಿಯು ಮುಕ್ತಾಯ ಆಗೋದ್ರಿಂದ ಅಷ್ಟರ ಒಳಗೇ ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿರಬೇಕು. ಇನ್ನು ಆ ದಿನ ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಐದು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ಬ್ರಹ್ಮ ಮುಹೂರ್ತವಿದೆ. ಆ ಸಮಯದಲ್ಲೂ ಕೂಡ ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೂ ಕೂಡ ಇನ್ನೊಂದು ಶುಭ ಸಮಯವಿದೆ. ಆ ಸಮಯದಲ್ಲೂ ಕೂಡ ಗಣಪನ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.